ಹಾಯ್ ಹಲೋ ನಮಸ್ತೆ friends, welcome back to Usha Madhyama Kutumba YouTube channel. ಇವತ್ತು ನಮ್ಮಮ್ಮ ವೆಜ್ ರೆಸಿಪಿ ಮಾಡಿದರೆ ಮುಂದೆ ವಿಡಿಯೋ ಬರುತ್ತೆ. ಇವಾಗ ನಾನೆಲ್ಲದನ್ನು ಕೇಳಿ ಯಾರು ಕನ್ನಡಿಗರಿದ್ದೀರೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಊಟ ಹೇಗಿದೆ ನನ್ನ ಕಾಮೆಂಟ್ ಮಾಡಿ, ಮತ್ತು ಪಕ್ಕದಲ್ಲಿರೋ ಗಂಟೆ ಹೊಡೆಯೋದು ಮಾತ್ರ ಮರಿಬೇಡಿ. Thank you friends.
Hi hello ನಮಸ್ತೆ friends, welcome back to Usha Madhyama Kutumba YouTube channel. ಇವತ್ತು ನಾನು ಅವರೆಕಾಳಲ್ಲಿ, ಹಸಿ ಅವರೆಕಾಳಲ್ಲಿ ಗ್ರೇವಿ ಮಾಡೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ಹಸಿ ಅವರೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಪುದೀನ, ಹಸಿಮೆಣ್ಸಿನ್ಕಾಯಿ ಒಂದು 3, ಅರ್ಧ ಈರುಳ್ಳಿ, ಒಂದು ಟೊಮೆಟೊ, ಸ್ವಲ್ಪ ಶುಂಠಿ, ಒಂದೆರಡು ಬೆಳ್ಳುಳ್ಳಿ. ಹಾಗೆ ನೋಡಿ, ಕಾಯಿ ತುಂಬ ಕಮ್ಮಿ ತೊಗೊಂಡಿದ್ದೀನಿ, ಯಾಕಂದರೆ ಸ್ವಲ್ಪ ಗ್ರೇವಿ ಆಗಲಿಕ್ಕೋಸ್ಕರ ಅಷ್ಟೇ ನಾನು ಕಾಯಿ ತೊಗೊಂಡಿರೋದು. ಇದೆಲ್ಲ ರುಬ್ಬೋದಕ್ಕೆ. ಹಾಗೆ ಇದು ಒಗ್ಗರಣೆಗೆ ಈರುಳ್ಳಿ ಒಂದು ಗೆಡ್ಡೆ ಮತ್ತು ಟೊಮೆಟೊ ಸಣ್ಣದೆರಡು, ಹಾಗೆ ಖಾರದ ಪುಡಿ ಮನೆಯಲ್ಲೇ ಮಾಡಿರೋದು, ಜೊತೆಗೆ ಕಾಯಿ ತುರಿ. ಇಷ್ಟು ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸು. ಈಗ ನಾವು ಮೊದಲಿದಾಗೆ ಈಗ ರುಬ್ಕೊಳ್ಳೋದಕ್ಕೆ ನೋಡಿ, ಕಾಯಿ ತುಂಬ ಕಮ್ಮಿಯೇ ತೊಗೊಂಡಿದ್ದೀನಿ. ಕಾಯಿ ಜೊತೆಗೆ ಬೆಳ್ಳುಳ್ಳಿ, ಇಲ್ಲಿ ಏನೇನು ಇಟ್ಕೊಂಡಿದ್ದೀವಲ್ಲ ಟೊಮೆಟೊ, ಶುಂಠಿ, ಈ ಹಸಿಮೆಣ್ಸಿನ್ಕಾಯಿ ಆಪ್ಷನಲ್ಲು ಫ್ರೆಂಡ್ಸ್, ನಿಮಗೆ ಬೇಕು ಅಂದರೆ ಮಾತ್ರ ಬಳಸ್ಕೊಳ್ಳಿ. ಯಾರಿಗೆ ಇಷ್ಟ ಇಲ್ಲ ಹಸಿಮೆಣ್ಸಿನ್ಕಾಯಿ ಅವರು ಸ್ಕಿಪ್ ಮಾಡ್ಬೋದು. ಹಾಗೆ ಕೊತ್ತಂಬರಿ ಸೊಪ್ಪು, ಪುದೀನ, ಈ ಎಲ್ಲ ಪದಾರ್ಥಗಳನ್ನ ಮಿಕ್ಸಿ ಒಳಗೆ ಸೇರಿಸ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ನೀಟಾಗಿ ನೈಸಾಗಿ ಪೇಸ್ಟ್ ಮಾಡ್ಕೋಬೇಕು. ನೋಡಿ, ಇದನ್ನು ನಾನು ಮಿಕ್ಸ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಈ ಥರ ನೈಸಾಗಿ ಪೇಸ್ಟ್ ಆಗಿದೆ. ಈಗ ಈ ನೈಸಾಗಿರೋ ಪೇಸ್ಟು ರೆಡಿ ಆಯಿತು. ಈಗ ನಾವು ಒಗ್ಗರಣೆ ಮಾಡ್ಕೊಳ್ಳೋಣ. ಒಂದು ಕುಕ್ಕರಿಗೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಹಾಗೆ ಇದು ಕಾದ ಮೇಲೆ ಒಂದು ಸ್ಪೂನಷ್ಟು ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಸಿಡ್ದಾದ ಮೇಲೆ ಈಗ ನಾವು ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿನ ಇದಕ್ಕೆ ಸೇರಿಸ್ಕೋಬೇಕು. ಇಲ್ಲಿ ನಾನು ಸ್ವಲ್ಪನೇ ಗ್ರೇವಿ ಮಾಡ್ತಿರೋದ್ರಿಂದ ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಕ್ವಾಂಟಿಟಿ ಜಾಸ್ತಿ ಬೇಕು ಅಂದರೆ ಸ್ವಲ್ಪ 2 ಈರುಳ್ಳಿ ಅಷ್ಟು ಹಾಕ್ಕೊಂಡ್ರೂ ನಡೆಯುತ್ತೆ. ಈಗ ನೋಡಿ ಫ್ರೆಂಡ್ಸ್, ಇಲ್ಲಿ ನಾನು ಒಂದು ಗೆಡ್ಡೆ ಈರುಳ್ಳಿ ಅಷ್ಟು ಕಟ್ ಮಾಡಿಟ್ಕೊಂಡಿದ್ದೀನಿ. ಮೀಡಿಯಮಾಗಿ ಕಟ್ ಮಾಡಿದ್ದೀನಿ, ತುಂಬ ಸಣ್ಣಗೇನು ಮಾಡೋ ಅವಶ್ಯಕತೆ ಇಲ್ಲ. ನೀವು ಹೇಗೆ ಬೇಕಾದ್ರೂ ಮಾಡ್ಕೋಬೋದು, ಉದ್ದುದ್ದಕ್ಕೆ ಕಟ್ ಮಾಡಿಕೊಂಡ್ರೂ ಚೆನ್ನಾಗಿರುತ್ತೆ. ನೋಡಿ, ಈರುಳ್ಳಿ ಹಾಕ್ಕೊಂಡು ನೀಟಾಗಿ ಇದನ್ನು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ತುಂಬ ಏನು ಕಲರ್ ಚೇಂಜ್ ಆಗೋ ಅವಶ್ಯಕತೆ ಏನಿಲ್ಲ ಈ ಗ್ರೇವಿಗೇನು. ಅದಾದಮೇಲೆ ಇದು ನೋಡಿ ಫ್ರೆಂಡ್ಸ್, ಇದು ನಮ್ಮನೇಲೆ ಬೆಳೆದಿರೋ ಅಂಥದ್ದು ಪಲಾವು ಮತ್ತು ಈ ಥರ ಗ್ರೇವಿಗಳಿಗೆ ಹಾಕಿದ್ರೆ ಸ್ಪೈಸಸ್ಸು ಚೆನ್ನಾಗಿರುತ್ತೆ. ಬಿರಿಯಾನಿಗೆಲ್ಲ ಬಳಸ್ತಾರಲ್ಲ ಹೋಟ್ಲಲ್ಲಿ, ಅದೇ ಥರದ್ದು ಎಲೆ ಇದು. ಇದನ್ನು ನಾನು ಹಾಕ್ಕೊಂಡೆ. ಇದು ಸ್ವಲ್ಪ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ ಮತ್ತು ಚೆನ್ನಾಗಿರುತ್ತೆ ಟೇಸ್ಟು ಕೂಡ ಅಂತ. ಇದನ್ನು ಹಾಕ್ಕೊಂಡು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡೆ. ಅದಾದಮೇಲೆ ನಾನು ಒಂದೆರಡು ಚಿಕ್ಕ ಚಿಕ್ಕದು ಟೊಮೆಟೊ ಫ್ರೆಂಡ್ಸ್, ಸ್ವಲ್ಪ ಗ್ರೇವಿ ಅಲ್ವಾ ಅದಕ್ಕೋಸ್ಕರ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ಒಂದೆರಡು ಗೆಡ್ಡೆಯಷ್ಟು ಟೊಮೆಟೊನ ಕಟ್ ಮಾಡಿಟ್ಕೊಂಡಿರೋಂಥದ್ದು. ಇದು ಕೂಡ ಹೇಗೆ ಬೇಕಾದ್ರೂ ಕಟ್ ಮಾಡ್ಕೋಬೋದು. ಇದನ್ನು ಅಷ್ಟೇ ಸ್ವಲ್ಪ ಮೆತ್ತಗಾಗೋವರೆಗೂ ಹುರ್ಕೊಂಡ್ರೆ ಸಾಕು. ನೋಡಿ, ಈ ಥರ ಮೆತ್ತಗಾಗಿದೆ. ಈಗ ಇದಕ್ಕೆ ನಾವು ತೊಳೆದಿಟ್ಕೊಂಡಿರೋಂಥ ಅವರೆಕಾಯಿ, ಈ ಅವರೆಕಾಯಿ ಜಾಗದಲ್ಲಿ ನೀವು ಕಡಲೆಕಾಳು ನೆನೆಸಿ ಹಾಕ್ಬೋದು.
ನಾನಿಲ್ಲಿ ಹಸಿ ಅವರೆಕಾಯಿ ಇದೆ ಅಂತ ಅದನ್ನು ಬಳಸ್ತೀನಿ ಅವರೆಕಾಳನ್ನ. ನೋಡಿ ಫ್ರೆಂಡ್ಸ್, ಇದು ಅವರೆಕಾಳು ಹಾಕಿ ಚೆನ್ನಾಗಿ ಈಗ ಅವರೆಕಾಳು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಹುರ್ಕೋಬೇಕು. ಯಾವುದೇ ಅಡುಗೆಗಾದ್ರೂ ಚೆನ್ನಾಗಿ ಹುರ್ಕೊಂಡು ಇದು ಹಸಿ ವಾಸನೆ ಹೋಗಿದೆ ಅಂತ ಆದಮೇಲೆ ನಾವು ರುಬ್ಬಿಟ್ಕೊಂಡಿರೋಂಥ ಪೇಸ್ಟು ಇದನ್ನು ಇದಕ್ಕೆ ಮಿಕ್ಸ್ ಮಾಡೋಕ್ಕೆ ಹಾಕ್ಕೋಬೇಕು. ಕುಕ್ಕರ್ಗೆ ಸೇರಿಸ್ಕೊಂಡು ಚೆನ್ನಾಗಿ ಸ್ವಲ್ಪ ಹೊತ್ತು ಹುರ್ಕೋಬೇಕು. ಯಾಕಂದರೆ ನಾವು ರುಬ್ಬಿರೋದೆಲ್ಲ ಹಸಿ ಐಟಮ್ಸ್ ಇರೋದ್ರಿಂದ ಯಾವುದು ಕೂಡ ಹುರಿದಿಲ್ಲ. ಸೊ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಸ್ವಲ್ಪ ಹುರ್ಕೋಬೇಕು. ಹಾಗೆ ಹುರ್ಕೊಂಡು ಇದಾದಮೇಲೆ ನಾವು ಇಲ್ಲಿ ಖಾರಕ್ಕೆ ಸ್ವಲ್ಪ ಮನೇಲೇ ಮಾಡಿರೋಂಥ ಖಾರದ ಪುಡಿ ಸ್ವಲ್ಪನೇ ಫ್ರೆಂಡ್ಸ್ ಹಾಕ್ತಾ ಇರೋದು, ತುಂಬ ಏನು ಹಾಕ್ತಿಲ್ಲ, ಸ್ವಲ್ಪ ಹಾಕ್ಬಿಟ್ಟು ಇದನ್ನು ಕೂಡ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ನಾವು ತುರಿದಿಟ್ಕೊಂಡಿರೋಂಥ ಕಾಯಿ ಕೂಡ ಚೆನ್ನಾಗಿರುತ್ತೆ. ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗಲ್ಲ. ಇಷ್ಟ ಆಗಿರೋರು ಹಾಕ್ಕೊಂಡ್ರೂ ಪರವಾಗಿಲ್ಲ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ನಮಗಿಷ್ಟ, ನಾನು ಕಾಯಿ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಇದು ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದು ನೋಡಿ ಫ್ರೆಂಡ್ಸ್, ಇದು ಚಿಕನ್ ಮಸಾಲ ಅಂತ. ಇದು ಸ್ವಲ್ಪ ಲೈಟಾಗಿ ಒಂದೆರಡು ಸ್ಪೂನ್ಗಿಂತ ಕಮ್ಮಿ, ಚಿಕ್ಕ ಸ್ಪೂನ್ಗಿಂತ ಇದು ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ. ಇದನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನಾನು ಇಲ್ಲಿವರೆಗೂ ಉಪ್ಪು ಹಾಕಿಲ್ಲ. ಏನಕ್ಕೆ ಅಂದರೆ ಈ ಚಿಕನ್ ಮಸಾಲ ಹಾಕೋದ್ರಿಂದ ಇದರಲ್ಲಿ ಆಲ್ರೆಡಿ ಸ್ವಲ್ಪ ಉಪ್ಪಿರುತ್ತೆ. ಅದಕ್ಕೆ ಈಗ ನೋಡಿಕೊಂಡು ಸ್ವಲ್ಪ ಸೇರಿಸ್ಕೊತಾ ಇದ್ದೀನಿ. ನೋಡಿ, ನಾನು ಇಷ್ಟೇ ಸೇರಿಸ್ಕೊತಿರೋದು, ತುಂಬ ಜಾಸ್ತಿ ಆಗಿಬಿಡುತ್ತೆ ಈ ಥರ ಎಕ್ಸ್ಟ್ರಾ ಮಸಾಲಗಳೆಲ್ಲ ಹಾಕೋದ್ರಿಂದ. ಇದನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹಾಗೆ ಇದಕ್ಕೆ ಸ್ವಲ್ಪ ನಾವು ಗ್ರೇವಿ ಥರ ಮಾಡ್ತಿರೋದ್ರಿಂದ ಗಟ್ಟಿಗೆ ಇರಬೇಕು. ಚೂರೇ ಚೂರು ನೀರು ಹಾಕ್ಕೊತಿದ್ದೀನಿ ನೋಡಿ, ಎಷ್ಟೇ ಎಷ್ಟು ಸ್ವಲ್ಪ ನೀರು ಹಾಕ್ಕೊತಿದ್ದೀನಿ. ಮತ್ತೆ ಮಿಕ್ಸ್ ಮಾಡಿ ಕೊತ್ತಂಬರಿ ಸೊಪ್ಪು ಹಾಕಿ ಅದಕ್ಕೆ ಕ್ಯಾಪ್ ಲಿಡ್ನ ಕ್ಲೋಸ್ ಮಾಡಿ ಕುಕ್ಕರ್ದು 2 ವಿಷಲ್ ಕೂಗಿಸ್ಕೊಂಡ್ರೆ ಕಾಳು ಸಮ ಪ್ರಮಾಣದಲ್ಲಿ ಎಲ್ಲ ಬೆಂದಿರುತ್ತೆ, ಗ್ರೇವಿ ಸ್ಪೈಸಸ್ ಎಲ್ಲ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಬೆಂದಾದಮೇಲೆ ತೋರಿಸ್ತಿದ್ದೀನಿ, ಎಲ್ಲ ರೆಡಿಯಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ, ಸ್ಪೈಸಿಯಾಗಿದೆ, ಚೆನ್ನಾಗಿರುತ್ತೆ. ನೀವು ಒಂದ್ಸಲಿ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ನ ತುಂಬ ಜನ ನೋಡ್ತಿದ್ದೀರಾ, ತುಂಬ ಪಾಸಿಟಿವ್ ಆಗಿ ಸಪೋರ್ಟ್ ಮಾಡ್ತಿದ್ದೀರಾ, ಕಮೆಂಟ್ಸ್ ಮಾಡ್ತಿದ್ದೀರಾ, ನಿಮ್ಮೆಲ್ಲರಿಗೂ ತುಂಬ thanks. ಹಾಗೆ ನನಗೆ ಇನ್ನೂ ಹೆಚ್ಚು ಸಪೋರ್ಟ್ ಬೇಕು, ನಿಮ್ಗೆ ಯಾವ ರೀತಿ ಕಂಟೆಂಟ್ ಬೇಕು, ಯಾವ ರೀತಿ ವೀಡಿಯೋಸ್ ಬೇಕು ಅಂತ ನನಗೆ ಸಜೆಸ್ಟ್ ಮಾಡಿ. ನಿಮ್ಮ ಸಜೆಷನ್ ತೊಗೊಂಡು ನಾನು ವೀಡಿಯೋನ ಮಾಡ್ತೀನಿ. ಇಷ್ಟು ದಿನ ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ thanks. ಮುಂದಕ್ಕೂ ನಿಮ್ಮ ಸಪೋರ್ಟ್ ಹೀಗೆ ಮಾಡ್ತೀರಿ. Thank you, thank you all.